ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರ ಅಂತ ಹೇಳಿ ಭಾವಿಸ್ತೀವಿ ನೋಡ್ರಿ. ಆ ನಾವು ಇವತ್ತ ನಮ್ಮ ಮಾಯಿ ಊರಿಗೆ ಬಂದ್ವಿ ಶಿವನ್ಗಿಗೆ. ಆ ಬಟ್ ಏನಂದ್ರ ಫಂಕ್ಷನ್ ಐತ್ ಮನ್ಯಾಗ, ಗೊಂದಲ ಹಾಕುದು, ಹಂಗಾಗಿ ಬಂದ್ವಿ. ಆ ಕೂತು ಅಡ್ಗಿ ಮಾಡಾಕತ್ತೀವಿ ನೋಡ್ರಿ. ಇಟ್ಟತನ ಸಜ್ಜಿ ರೊಟ್ಟಿ ಬಡ್ದೀವಿ. ಇದ್ಯಾಕೆ ಇಟ್ಟಿವ ಹಿಂಗಾಗ? ಸಜ್ಜಿ ರೊಟ್ಟಿ ಬಡ್ದೀವ್ರಿ ಒಂದಿಷ್ಟು. ಮ್ಯಾಗ ಸಣ್ಣ ಸಣ್ಣ
ಅಕ್ಕ ಕಟ್ ಮಾಡು.
ರೊಟ್ಟಿ ಬಡ್ದೀವ್ರಿ ಸಜ್ಜಿ ರೊಟ್ಟಿ ಒಂದಿಷ್ಟು. ನಮ್ಮ ಮಾವ ಸಜ್ಜಿ ರೊಟ್ಟಿ ತಿನ್ನಲ್ಲ. ಹ್ಮ್ ಒಂದ್ ಸ್ವಲ್ಪ ಜೋಳದ ರೊಟ್ಟಿ ಬಡ್ಯಾಕತ್ತೀವಿ. ಆ ನಾವಂತ್ರು ಹುಡ್ದಿ ಹುಂಚಿ ಕಪ್ಪದಾಗ ಮನ್ಯಾಗ ಬಾಯಾಗ ಒಂದೊಂದ್ ಹಾಕೊಂಡು ರೊಟ್ಟಿ ಬಡ್ಯಾಕತ್ತೀವಿ ನೋಡ್ರಿ. ಬರ್ರಿ ಎಲ್ಲಾರು ಬಿಸಿ ಬಿಸಿ ರೊಟ್ಟಿ ಉಣಾಕತ್ರಿ. ಜೋಳದ ರೊಟ್ಟಿ ಬೇಕಂದ್ರ ಜೋಳದ ರೊಟ್ಟಿಗೆ ಬರ್ರಿ, ಸಜ್ಜಿ ರೊಟ್ಟಿ ಬೇಕಂದ್ರ ಸಜ್ಜಿ ರೊಟ್ಟಿಗೆ ಬರ್ರಿ. ಇವತ್ತಿನ ಕೆಲ್ಸ ಹಿಂಗ್ ನಡ್ದೈತ್ ನೋಡ್ರಿ. ನಾ ಯಾವಾಗ್ಲೂ ವಿಡಿಯೋ ಮಾಡಾಗದು ಶಾರ್ಟ್ ವಿಡಿಯೋ ಮಾಡಾಕ ನೋಡಿರ್ತೀರಿ. ಮೊನ್ನೆ ಒಂದ್ ವಿಡಿಯೋದಾಗ ಬಾಳ ಎಲ್ಲಾರು ಕಮೆಂಟ್ ಹಾಕಿದ್ರಿ, ರೊಟ್ಟಿ ಬಡ್ಯಾಕತ್ತಾಗ ಒಂದ್ ವಿಡಿಯೋ ಮಾಡಿದ್ಯಾ, ಆ ಕೈ ಯಾರ್ದ್ರಿ ಕರೆ ಹೇಳ್ರಿ, ಕೈ ಯಾರ್ದು ಅದು ಕರೆ ಹೇಳ್ರಿ, ಮಾಮನೆ ತ ಮಾಮನೆ ರೊಟ್ಟಿ ಒಬ್ಸಾಕತ್ತಾನೇನ್ರಿ, ಅದು ಮಾಮಂದೆ ಕೈ ಅಲ್ರಿ ಕರೆ ಹೇಳ್ರಿ. ಯಾ ಮಾಮನೂ ಇಲ್ರಿ, ಮಾಮ ಅಂತದೆಲ್ಲ ಮಾಡೋದಿಲ್ರಿ. ಈಕಿನ ನೋಡ್ರಿ ಮಾಮ ಈಕಿನ ಎಲ್ಲಾರು ಕಮೆಂಟ್ ಹಾಕ್ಯಾರ, ಯಾರ್ರಿ ಅದು ರೊಟ್ಟಿ ಹಬ್ಸಾಕ್ತಾರ ಕರೆ ಹೇಳ್ರಿ ಮಾಮ.
ನಾನ್ ತೆಗಿಬೇಡ ಅಕ್ಕ, ನಾ ಹೇಳಿ
ಅದು ಬಳಿನೂ ಕಂಡಿಲ್ ನಿಂದ ಏನೂ ಇಲ್ಲ, ಬರೀ ಇಷ್ಟು ಕೈ ಕಂಡೈತಿ. ಆ ಮಾಮ ಮಾಮಂದೆಲ್ಲ ಅದು ಕೈಯ, ಮಾಮಂದೆಲ್ಲ ಅದು ಕೈಯ ಅಂತ ಹೇಳಿ ಕಿಸಿಂದ್ರ ಕೇಳ್ಯಾರ.
ಯಾರು ಕೊಟ್ರು ಯಾರು
ಮಾಮಂದು ಅಲ್ರಿ, ಏನೂ ಅಲ್ಲ.
ನಂದು ಹಾಕೇನು
ಆ ಕೈ ಯಾರ್ದಪ್ಪ ಅಂತಂದ್ರ ಕೈ ಅದು ಇದೆ, ಇದೇ ಮಾಮಂದ ಐತಿ ನೋಡ್ರಿ. ನಮ್ಮ ಹೆಣ್ಮಗಳದು ಚಂದ್ರಿಕಂದ ಐತಿ. ಆ ನಿಮಗ್ ಕ್ಲಾರಿಟಿ ಇಲ್ಲೇ ಕೊಟ್ಟಿನಿ. ನೀವು ಅಲ್ಲಿ ನೋಡಿದವ್ರು ಮೇ ಬಿ ಅಲ್ಲಿ ಕಮೆಂಟ್ ಹಾಕೋ ಹಾಕ್ದವ್ರು ಇಲ್ಲಿ ಯಾರು ನೋಡ್ಲಾಕಿಲ್ಲ, ಬಟ್ ನೋಡ್ದವ್ರು ನೋಡ್ದವ್ರು ಶೇರ್ ಮಾಡ್ರಿ, ಅವ್ರಿಗೆ ನೋಡ್ಲಿ ಜನ.
ಯಾರು?
ಹಿಂಗ ಸಪೋರ್ಟ್ ಮಾಡ್ರಿ. ನಿಮ್ ಪ್ರೀತಿ ವಿಶ್ವಾಸ ಯಾವಾಗ್ಲೂ ನಮ್ ಮ್ಯಾಲ ಇರ್ಲಿ ಅಂತ ಹೇಳ್ಕಿಸಿಂದ್ರ ಕೇಳ್ಕೊತೀವಿ ನೋಡ್ರಿ. ಎಲ್ಲಾರು ಇಲ್ಲಿ ವಿಡಿಯೋ ಏನ್ ಮಾಡೀನಿ ಎಲ್ಲಾರು ಬಾಳ ಇಷ್ಟಪಟ್ಟು ನೋಡ್ತೀರಿ. ಶಾರ್ಟ್ ವಿಡಿಯೋಸ್ ಎಲ್ಲ ಬಾಳ ಇಷ್ಟಪಟ್ಟು ನೋಡ್ತೀರಿ, ನಮಗೂ ಖುಷಿ ಆಗ್ತೈತಿ. ಆ ಒಲಿ ಮೇಲಿನ ಅಡಿಗೆ ಬಾಳ ಇಷ್ಟಪಡ್ತೀರಿ, ಬಾಳ ಒಳ್ಳೊಳ್ಳೆ ಕಮೆಂಟ್ ಹಾಕಿ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಡ್ತೀರಿ, ನಮಗೂ ಬಾಳ ಖುಷಿ ಆಗ್ತೈತಿ. ಹಿಂಗ ಸಪೋರ್ಟ್ ಮಾಡ್ರಿ. ಇವತ್ತಿನ ಬ್ಲಾಗ್ ಒಳಗ ಇದೆಲ್ಲ ಇರ್ತೈತಿ, ನೋಡಾಕತ್ರಿ ಬರ್ರಿ ಇಡೀ ದಿನ ಏನೇನ್ ಇರ್ತೈತಿ ಅನ್ನೋದು. ಒಂದ್ ಸ್ವಲ್ಪ ರೊಟ್ಟಿ ಮಾಡಾಕತ್ತೀವಿ ನೋಡ್ರಿ.
ಮುಂದಕ್ಕೆ ಬಂದು
ಸಾರ್ ಹಾಕೋಬೇಕಿಲ್ಲ ನೀವು ಅಲ್ಲ? ಹ್ಮ್ ಬರ್ರಿ ಊಟ ಮಾಡೋಮ್ ಎಲ್ಲಾರು. ಬದ್ನಿಕಾಯಿ ಪಲ್ಯ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಮೊಸರ ಹಿಂಡಿ ಎಲ್ಲ ಐತ್ರಿ.
ಮೊಸರ ಹಿಂಡಿ.
ಗಟ್ಟಿ ಗಟ್ಟಿ ಮೊಸರು ಐತಿ, ಮೊಸರು ತೋರ್ಸ್ರಿ.
ಹ್ಮ್ ಜಾಗ ಬಿಡು ಬೈ. ಮೊಸರು ನೋಡಿದ್ರೆ ಬಿಡ್ಲಾರ್ದಂಗ ಐತಿ.
ಹ್ಮ್
ಇನ್ನೇನ್ ಮಾಡೋದು, ಹುಬ್ಬಳ್ಳಿ ಜಾತ್ರೆ ಇದು.
ಹ್ಮ್
ಹ್ಮ್ ಅದ. ಹೌದಾ? ಹುಳಿ. ಹ್ಮ್
ಇನ್ನೆಷ್ಟೇ ಜಾಸ್ತಿ ಉಳಿಯೋದೈತಿ.
ಜಾಸ್ತಿ ಆಗ್ಯದ ಅಂದ್ರೆ ತಿನ್ನಲ್ಲ, ನಿನ್ನೆ ಎಟ್ಟೆ ಆಗಂದ್ರೆ ತಿಂತೀರಿ, ಜಾಸ್ತಿ ಆಗ್ಯದ. ನಿನ್ನೆ ಎಟ್ಟೆ ಆಗ.
ನಿನ್ನೆ ಎಟ್ಟೆ ಐತಿ ಅಂದ್ರೆ ತಿನ್ನೋದು, ನಿನ್ನೆನ ಜಾಸ್ತಿನೇ ಐತಿ.
ಹ್ಮ್ ಆದ್ರೆ ಏನ್ ಮಾಡೋದು, ತಿನ್ಲಿಕ್ಕೆ ಸಮಾಧಾನನೇ ಅನ್ಸಲ್ಲ. ಮೊಸರು ಇದ್ರೆ ಟೇಸ್ಟ್ ಬೇರೆ, ಬರೇ ಒಣ ಮೊಸರು ಇದ್ರೆ ಟೇಸ್ಟ್ ಬೇರೆನೇ ಇದು.
ಹ್ಮ್ ಹ್ಮ್ ಇಲ್ಲ ಬ್ಯಾಡ್ರಿ. ಆಯಿ ಒಬ್ಬಾಕೊಂಡ್ರು ಚಲೋ ಆತಿತ್ರಿ.
ಸರಿ.
ಬಿಸಿ ಬಿಸಿ ಉಣ್ತಿದ್ರ ಆಯಿ, ಮತ್ತೆ ಆರ್ತಾವ ಈಗ.
ನಮ್ಮ ಮಾಮ ಅದು ರಾತ್ರಿ ಬೆಳ್ತನ ಭಜನಾಕ್ ಹೋಗಿದ್ರಿ. ರಾತ್ರಿ ಎಲ್ಲ ಭಜನಾಕ್ ಹೋಗಿ ಬಂದ ಈಗ ಮುಂಜಾನೆ ನಾಷ್ಟ ಮಾಡಿ ಮಕ್ಕೊಂದಾರಿ. ಅವ್ರಿಗೆ ಎಬ್ಸಲ್ಲ, ಅವ್ರು ಯಾವಾಗ ಹೇಳ್ತಾರ ಅವಾಗ ಅವ್ರಿಗೆ ಊಟಕ್ಕೆ ಹಾಕಿ ಕೊಡ್ತೀವಿ. ನಮ್ಮ ಆಯಿನೂ ನಾಷ್ಟ ಮುಂಜಾನೆ ರೊಟ್ಟಿನೇ ಊಟ ಮಾಡ್ಯಾಳ, ಹಾಗಾಗಿ ಹಸು ಇಲ್ಲವ ನಾ ಈಗ ಉಣ್ತೀನಿ ಅಂತೇಳಿ ಆಯಿನೂ ಊಟ ವಲ್ಲ ಅಂತಂದ್ಳು. ಹಾಗಾಗಿ ನಾವ ಊಟ ಮಾಡಾಕತ್ತೀವಿ ನೋಡ್ರಿ. ಅವರೆಲ್ಲ ವಲ್ಲ ಅಂತಂದ್ರು. ನಮ್ಮ ಮಾಮಾಗಂತೂ ಯಾವಾಗಲೂ ಹಂಗೆ ಭಜನಾಕ್ ಹೋಗಿ ಬಂದ್ರಂದ್ರೆ ಅವ್ರು ಯಾವಾಗ ಹೇಳ್ತಾರ ಅವಾಗೇ ಊಟಕ್ಕೆ ಹಾಕಿ ಕೊಡ್ತೀವಿ. ಅವ್ರು ಎಬ್ಸಿದ್ರಂದ್ರು ಸಿಟ್ಟಿಗೆ ಇರ್ತಾರೆ, ಯಾಕಂದ್ರೆ ನಿದ್ದಿರಲ್ಲ, ಮತ್ತು ನಿದ್ದೆ ಹತ್ತೋದಿಲ್ಲ. ಹಾಗಾಗಿ ಅವ್ರಿಗೆ ಊಟ ಮುಂಚೆನೇ ಊಟ ಮಾಡಿಸಿ ಮನಗಿಸ್ಬಿಡ್ತೈತಿ. ನಾಷ್ಟ ಹಾಕಿ ಕೊಡಲ್ಲ, ಊಟವನ್ನೇ ಹಾಕ್ತೈತಿ. ಊಟ ಮಾಡಿ ಮಕ್ಕೊಂದು ಬಿಡ್ತಾರೆ ಮಾಮ. ಹಾಗಾಗಿ ಇವತ್ತಿನ ಇದು ಮಿನಿ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ ನೋಡ್ರಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ್ರಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತಾವ ಅಂಥೇಳಿ ನಾನು ಭಾವಿಸ್ತೀನಿ. ಒಂದೊಂದು ಬ್ಲಾಗ ಇಷ್ಟ ಆಗದೇನೂ ಇರಬಹುದು, ಗೊತ್ತಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಇರಲಿ. ಇನ್ನೂ ನಿಮ್ಮ ಪ್ರೀತಿ ನಮ್ಗೆ ಅಭೂತಪೂರ್ಣವಾಗಿ ಅಂದ್ರೆ ಜಾಸ್ತಿ ಸಿಗಾಕತ್ತಿಲ್ಲ. ಬೇರೆ ಬೇರೆ ಕಡೆ ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲಿ ನಮ್ಗೆ ಎಷ್ಟು ಪ್ರೀತಿ ಸಿಗಾಕತ್ತೈತಿ, ಬಟ್ ಇನ್ನೂ ಇಲ್ಲಿ ಯೂಟ್ಯೂಬ್ ಒಳಗೆ ನಮ್ಗೆ ಆ ಥರ ಸಿಗಾಕತ್ತಿಲ್ಲ, ಇನ್ನೂ ಬೆಂಬಲ ಸಿಗಾಕತ್ತಿಲ್ಲ ಅಂತ ಹೇಳ್ಬೋದು. ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ಗಾಗಿ ನಾವು ಕಾಯಕತ್ತೀವಿ, ವೇಟ್ ಮಾಡಾಕತ್ತೀವಿ. ಹಂಗೆ ನೀವು ಕಮೆಂಟ್ ಹಾಕೋದು ಮರಿಬೇಡ್ರಿ, ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ನಮ್ಗೆ ಖುಷಿ ಕೊಡ್ತೈತಿ. ಹಂಗೆ ಸಬ್ಸ್ಕ್ರೈಬ್ ಆಗೋದು ಮರ್ಯಾಕ ಹೋಗಬೇಡ್ರಿ. ಮತ್ತು ಹೇಳ್ಬೇಕಂದ್ರೆ ಇಷ್ಟೇ, ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್, ಟೇಕ್ ಕೇರ್.